ಏ ವಲ್ಲಭೆ,
ಇಂದಿನ ದಿನದೊಳ ಪೂರ್ವೋತ್ತರ ದಿಕ್ಕಿನಿಂದ ಒಂದು ಪರಿಮಳದ ವಿಷಯವನ್ನು ಕೇಳಿ ನನ್ನ ಮನಸ್ಸಿನ ಸಂದೇಹವನ್ನು ಬೀಳಿಸೋ ಗುಣ ಬಂದೂರ.
ಆ ಹೇ ಪ್ರಾಣಸಖಿ ಸಭ್ರಾಂಶಮುಖಿ, ಈ ಪರಿಮಳದ ವಾಸನೆ ಏನೆಂದರೆ ಪೂರ್ವೋತ್ತರ ದಿಕ್ಕಿನ ಪರಿಶ್ರಮಿಸುತ್ತಿರುವ ಕುಬೇರನ ರಾಜಧಾನಿಯಾದ ಅರ್ಕಾವತಿ ಪಟ್ಟಣದ ಸಮೀಪದಲ್ಲಿರುವ ಸರೋವರದಲ್ಲಿ ಸುಗಂಧ ಪುಷ್ಪಗಳು ವಿಸ್ತಾರವಾಗಿರುವು. ಏ ವಲ್ಲಭೆ, ಆ ಪುಷ್ಪವನ್ನು ಯಾರು ಮುಟ್ಟದ ಹಾಗೆ ಆ ಕುಬೇರನು ಮೂರು ಅಕ್ಷೋಣಿ ಯಕ್ಷರನ್ನು ಕಾವಲಿಟ್ಟಿರುವುದು. ಏ ವಲ್ಲಭೆ, ಬ್ರಾಹ್ಮಣರು ಅರ್ಕಾವತಿ ಪಟ್ಟಣದಿಂದ ಬಂದಿರುವರು.
ಹೇ ಪ್ರಿಯ.
ಆದ್ದರಿಂದ ಆ ಪುಷ್ಪದ ವಾಸನೆಯು ಅವರ ಹಿಂದೆಯೇ ಬಂದಿರುವುದೇ ದ್ರೌಪದಿ. ತಿಳಿತೇ ಈ ಪುಷ್ಪದ ಸಂಗತಿ?
ಆ ಹೇ ಪ್ರಾಣ ಮನೋಹರ,
ಆ ಹೇ ಪ್ರಾಣಮನೋರಿ,
ಆ ಸುಗಂಧ ಪುಷ್ಪವನ್ನು ಯಕ್ಷಾಧೀಶನಾದ ಕುಬೇರನು ಎಷ್ಟೊಂದು ಶ್ರದ್ಧೆಯಿಂದ ಯಾತಕ್ಕೆ ಪೂಜಿಸುವನು? ಆ ಕುಬೇರನಿಗೆ ಆ ಪುಷ್ಪದಿಂದ ಫಲವೇನು? ಅದನ್ನು ವಿವರವಾಗಿ ತಿಳಿಸು.
ಆ ಹೇ ಸಖಿ, ಆ ಕುಬೇರನು ಶ್ರದ್ಧೆಯಿಂದ ಆ ಪುಷ್ಪವನ್ನು ಯಾತಕ್ಕೆ ಕಾಪಾಡುತ್ತಿರುವೆಂದರೆ ಆ ಪುಷ್ಪವಿದ್ದ ಸ್ಥಳ ಲಕ್ಷ್ಮಿ ವಾಸಸ್ಥಾನವದು. ಆ ಪುಷ್ಪವಿದ್ದ ಸ್ಥಳದಲ್ಲಿ ನವನಿಧಿಗಳು ಆನಂದಮಯವಾಗಿರುವು. ಏ ವಲ್ಲಭೆ, ಜನ ಸಮೂಹವು ಸಂತೋಷದಿಂದ ಬಾಳುವರು.
ಆ ಹೇ ಪ್ರಿಯ.
ಏ ವಲ್ಲಭೆ, ಇದಲ್ಲದೆ ಆ ಪುಷ್ಪವನ್ನು ಮುಡಿದ ಸತಿಮಣರಿಗೆ ಬಡತನವು ಎಂದೆಂದಿಗೆ ಬಾರದು.
ಆ ಹೇ ವಲ್ಲಭ.
ಸತಿ, ಹೀಗಿರುವುದು ಆ ಪುಷ್ಪದ ರೀತಿ.
ಆ ಹೇ ವಲ್ಲಭ, ಹೇಳ್ತೀನಿ ಕೇಳುವಂತ.
ಅದೇನು ಚಂದದಿಂದ ಹೇಳುವಂತ ಕೇಳು.
ಮಡದಿಯ ಮಾತ ಬಿಡದೆ ಲಾಲಿಸೋ ಏಕಾಂತ, ಸಡಗರದಿಂದ ನುಡಿಯುವರೇ
ಅದೇನು ಚಂದದಿಂದ ಹೇಳುವಂತ.
ಮಡದಿಯ ಮಾತ ಬಿಡದೆ ಲಾಲಿಸೋ ಏಕಾಂತ. ನಿನ್ನಯ ಮಾತ
ಆ ಹೇ ಸುಂದರಾಂಗಿ,
ಬಂದರ ತರವಾದ ಸೌಗಂಧಿಕ ಪುಷ್ಪವನ್ನು ತಂದುಕೊಡು. ತಂದ ಪುಷ್ಪವನ್ನು ಜಡಿಯೊಳಗೆ ಹಿಡಿದುಕೊಂಡು ಕಡು ಸಡಗರ ಪಡುತ್ತೇನೆ, ಕೇಳಿದೆಯಾ ಮೋಹನಾಂಗ?
ಎಲೆ ದ್ರೌಪದಿ, ನೀನು ಇಡುತ್ತಿರುವ ಸಡವನ್ನು ಆ ದೃಢಮೂರ್ತಿಗೆ ಬಯಲು ಮಾಡಿಬಿಟ್ಟನು. ಏಕೋ ಈ ಕಾಡಣದಲ್ಲಿ ಕಡು ಕಷ್ಟ ಪಡುತ್ತೀರೆಂಬ ಕರುಣೆ ಈತನಿಗೆ ನಿನಗೆ ಹುಟ್ಟಲಿಲ್ಲವೇ? ಏ ವಲ್ಲಭೆ, ಹಣ್ಣು ಕಾಯಿಗಳನ್ನು ತಿಂದು ಜೀವಿಸುವ ನಮ್ಮಂತ ನಿರ್ಭಾಗ್ಯರಿಗೆ ಈ ಸುಗಂಧ ವಾಸನೆ, ಈ ಸುಗಂಧ ಪುಷ್ಪವು ಯಾತಕ್ಕೆ?
ಹೇ ಪ್ರಿಯ.
ಏ ವಲ್ಲಭೆ, ನುಂಗಿದ ತುತ್ತಿನ ರುಚಿಯನ್ನು ಮತ್ತೊಮ್ಮೆ ಕೇಳಿದರೆ ಬಂದಿದ್ದೇನೆ ಮದಗತಿ ಗಾಮಿನಿ, ಬಿಟ್ಟು ಬಿಡು ಪುಷ್ಪದ ಯೋಚನೆ.
ಹೇ ವಲ್ಲಭ. ಹೇ ಪ್ರಿಯ, ಹೇಳುತ್ತೇನೆ ಕೇಳುವಂತರಾಗಿ.
ಏನು?